ಸಾಮಾನ್ಯ ಜ್ಞಾನ ಸಾಧನೆಗೆ ದಾರಿ ತೋರುವ ಮಾರ್ಗದರ್ಶನ ನೀಡುವ ಜ್ಞಾನವನ್ನ ವೃದ್ಧಿಗೊಳಿಸಲು ಸಹಕಾರಿಯಾಗುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಪ್ರಸ್ತುಲಿತ ವಿದ್ಯಮಾನಗಳು ಪಠ್ಯ ಹಾಗೂ ಪಠ್ಯೇತರ ವಿಷಯಗಳ ಬಗ್ಗೆ ಮಾಹಿತಿ ನೀಡಿ ಮುಂದಿನ ಭವಿಷ್ಯಕ್ಕೆ ದಾರಿದೀಪವಾಗುವ ಕಾರ್ಯಕ್ರಮ ಸಾಮಾನ್ಯ ಜ್ಞಾನ ಸಾಮಾನ್ಯ ಜ್ಞಾನ ಜ್ಞಾನವನ್ನ ಸಮೃದ್ಧಿಗೊಳಿಸುವ ಕಾರ್ಯಕ್ರಮ ನಮಸ್ಕಾರ ಜನಧ್ವನಿ ಸಮುದಾಯ ಬಾನುವ ಕೇಂದ್ರ ತೊಂಬತ್ತು ಪಾಯಿಂಟ್ ಎಂಟು ಎಫ್ ಎಮ್ಗೆ ಸ್ವಾಗತ ನಾನು ಎಸ್ ಬಿ ಶಿವಪ್ರಸಾದ್ ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು ಸರ್ಕಾರಿ ಕಲಾ ಕಾಲೇಜು ಚಿತ್ರದುರ್ಗ ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಾರ್ಯಕ್ರಮದಲ್ಲಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿನ ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಸಾಮಾನ್ಯ ಪ್ರಚಲಿತ ಘಟನೆಗಳ ಕುರಿತಾದ ವಿಷಯಗಳನ್ನು ಯಾವ ರೀತಿ ಸಿದ್ಧತೆ ಮಾಡಿರಬಹುದು ಮತ್ತು ಯಾವ ರೀತಿಯ ಪ್ರಶ್ನೆಗಳನ್ನು ಅಲ್ಲಿ ನಿರೀಕ್ಷಿಸಬಹುದು ಎಂಬುದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ ಸಾಮಾನ್ಯವಾಗಿ ಯಾವುದೇ ಪರೀಕ್ಷೆಯ ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಪ್ರಚಲಿತ ಘಟನೆಗಳು ಸಂಬಂಧಪಟ್ಟಂತೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಕೆಲವೊಮ್ಮೆ ಇಪ್ಪತ್ತೈದು ಇಪ್ಪತ್ತೆಂಟು ಪ್ರಶ್ನೆಗಳವರೆಗೆ ಇರೋದನ್ನ ನಾವು ಕಾಣಬಹುದು ಈ ಒಂದು ಸಾಮಾನ್ಯ ಜ್ಞಾನ ಅಂದ್ರೆ ಪ್ರಚಲಿತ ಘಟನೆಗಳ ಸಾಮಾನ್ಯ ಜ್ಞಾನವನ್ನ ಯಾವ ರೀತಿ ನಾವು ಅಂದಾಜು ಮಾಡಬಹುದು ಮತ್ತು ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಳಬಹುದು ಅನ್ನೋದಕ್ಕೆ ನನ್ನ ಕೆಲವು ಗ್ರಹಿಕೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಸಾಮಾನ್ಯವಾಗಿ ಪ್ರಚಲಿತ ಘಟನೆಗಳು ಅಂದರೆ ಪರೀಕ್ಷೆ ನಡೆಯುವ ಹಿಂದಿನ ಹನ್ನೆರಡರಿಂದ ಹದಿನಾರು ಅಥವಾ ಹದಿನೆಂಟು ತಿಂಗಳವರೆಗಿನ ಘಟನೆಗಳು ಅಂದ್ರೆ ಸುಮಾರು ಒಂದು ಅಥವಾ ಒಂದೂವರೆ ವರ್ಷದ ಹಿಂದಿನ ಪ್ರಚಲಿತ ಮತ್ತು ಜ್ವಲಂತ ಘಟನೆಗಳನ್ನ ಇಲ್ಲಿ ನಾವು ಪ್ರಚಲಿತ ಘಟನೆಗಳು ಮತ್ತು ಪ್ರಮುಖ ಪ್ರಚಲಿತ ಘಟನೆಗಳು ಅಂತ ನಾವು ಪರಿಗಣಿಸ್ತೇವೆ ಸೊ ಹೀಗಾಗಿ ಈ ಪ್ರಚಲಿತ ಘಟನೆಗಳನ್ನ ಕುರಿತಾಗಿ ನಮಗೆ ಅಧ್ಯಯನ ಮಾಡೋದಕ್ಕೆ ಮತ್ತೆ ಸಿದ್ಧತೆ ಮಾಡಿಕೊಳ್ಳೋದಕ್ಕೆ ಇರ್ತಕ್ಕಂತ ಸಾಧನಗಳು ಅಥವಾ ಆಧಾರಗಳು ಮಾಹಿತಿಗಳು ಅಂತಂದ್ರೆ ಪ್ರಚಲಿತ ಘಟನೆಗಳ ಕುರಿತಾದಂತಹ ವಸ್ತು ವಿಷಯಗಳು ಅಂದ್ರೆ ಅದು ದಿನಪತ್ರಿಕೆಗಳು ವಾರಪತ್ರಿಕೆಗಳು ಮಾಸ ಪತ್ರಿಕೆ ಮತ್ತೆ ಇಯರ್ ಬುಕ್ಗಳು ಹೀಗಾಗಿ ಪ್ರಚಲಿತ ಘಟನೆಗಳ ಸಿದ್ಧತೆಯಲ್ಲಿ ನಾವು ಮೂರು ಭಾಗವನ್ನ ಮಾಡ್ಕೊಳ್ಳೋಣಂತೆ ಪ್ರಚಲಿತ ಘಟನೆಗಳ ಸಿದ್ಧತೆಯಲ್ಲಿ ನಾವು ಮೂರು ಭಾಗವನ್ನ ಮಾಡ್ಕೊಳ್ಳೋಣ ಒಂದು ದಿನಪತ್ರಿಕೆಗಳ ಆಧಾರದಲ್ಲಿ ಒಂದು ದಿನಪತ್ರಿಕೆಗಳ ಆಧಾರದಲ್ಲಿ ಎರಡನೇದಾಗಿ ಮಾಸಪತ್ರಿಕೆಗಳ ಆಧಾರದಲ್ಲಿ ವಾರಪತ್ರಿಕೆಗಿಂತಲೂ ಮಾಸಪತ್ರಿಕೆಗಳ ಆಧಾರದಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬಹುದು ಅಂಡ್ ಮೂರನೇದಾಗಿ ದೈನಂದಿನ ಪ್ರಚಲಿತ ಘಟನೆಗಳನ್ನ ನಾವು ಎಷ್ಟರ ಮಟ್ಟಿಗೆ ಮನವರಿಕೆ ಮಾಡ್ಕೊಂಡಿದೀವಿ ಅನ್ನೋದನ್ನ ಯಾವ ರೀತಿ ಪರೀಕ್ಷೆ ಮಾಡ್ಕೊಳ್ಬಹುದು ಅನ್ನೋ ವಿಚಾರದಲ್ಲಿ ಒಟ್ಟು ಮೂರು ಭಾಗಗಳಾಗಿ ನಾವು ಸಿದ್ಧತೆಯನ್ನು ಮಾಡಿಕೊಳ್ಬಹುದು ಮೊದಲನೇದಾಗಿ ಈ ಪ್ರಚಲಿತ ಘಟನೆಗಳು ನಮಗೆ ತಕ್ಷಣ ಸಿಗೋದಿಲ್ಲ ಅಂತಂದ್ರೆ ದಿನಪತ್ರಿಕೆಗಳಲ್ಲಿ ನಾನಿಲ್ಲಿ ನಿಮಗೆ ನಿಮ್ಗೆ ಅನಿಸಬಹುದು ಸಮೂಹ ಮಾಧ್ಯಮಗಳಾದ ಟಿವಿ ನಲ್ಲಿ ಇದನ್ನ ನಾವು ಗ್ರಹಿಸಬಹುದಾ ಟಿವಿಗಳನ್ನ ಅಥವಾ ನ್ಯೂಸ್ ಚಾನೆಲ್ಸ್ ಅಂತ ನಾವೇನು ಕರಿತೀವಲ್ಲ ಅವುಗಳನ್ನ ನೋಡಿ ನಾವು ಸಿದ್ಧತೆ ಮಾಡ್ಕೊಳ್ಬಹುದಾ ಅಂತ ನಾನು ಇದ್ರ ಬಗ್ಗೆ ಯಾವುದೇ ಕಮೆಂಟ್ ಅಥವಾ ಯಾವುದೇ ರೀತಿ ಅಭಿಪ್ರಾಯವನ್ನ ಹೇಳೋದಕ್ಕೆ ಇಷ್ಟಪಡೋಲ್ಲ ಒಂದು ವೇಳೆ ನೀವು ದೂರದರ್ಶನ ಒಂದು ಟಿವಿಯನ್ನ ನೋಡಿ ನೀವು ಈ ವಿಷಯಗಳಿಗೆ ಸಿದ್ಧತೆ ಮಾಡ್ಕೊಳ್ಳೋದಾದ್ರೆ ಅಹ್ ದರ್ಶನ ಅದಕ್ಕೆ ಸಂಬಂಧಪಟ್ಟಂತಹ ಚಾನೆಲ್ಗಳು ರಾಜ್ಯಸಭಾ ಟಿವಿ ಲೋಕಸಭಾ ಟಿವಿ ಸಂಸತ್ ಟಿವಿ ಏನಿದಾವೆ ಇವುಗಳ ಮುಖಾಂತರ ಬರತಕ್ಕಂತಹ ಮಾಹಿತಿಗಳನ್ನ ಮಾತ್ರ ನೋಟ್ ಮಾಡ್ಕೊಳ್ಳುವುದು ಉತ್ತಮ ಇತರೆ ಖಾಸಗಿ ಚಾನೆಲ್ಗಳ ಮಾಹಿತಿಗಳು ಇಲ್ಲಿ ಉಪಯುಕ್ತ ಅಂತ ಅನ್ಸಲ್ಲ ಕೆಲವು ಬಾರಿ ಅವು ದಾರಿ ತಪ್ಸೋ ರೀತಿಯಲ್ಲಿ ಸಹ ಇರಬಹುದು ಹೀಗಾಗಿ ಟಿವಿ ಮತ್ತೆ ಸಮೂಹ ಮಾಧ್ಯಮಗಳನ್ನ ಹೊರತುಪಡಿಸಿ ದೈನಂದಿನ ಪ್ರಚಲಿತ ಘಟನೆಗಳ ಕುರಿತಾಗಿ ಮೊದಲನೇದಾಗಿ ವೃತ್ತಪತ್ರಿಕೆಗಳು ದೈನಂದಿನ ವೃತ್ತಪತ್ರಿಕೆಗಳು ಯಾವನ್ನ ಓದಬೇಕು ಯಾಕಂದ್ರೆ ನೂರಾರು ನ್ಯೂಸ್ ಪೇಪರ್ಸ್ ಇದೆ ಈ ಪ್ರಚಲಿತ ಘಟನೆಗಳ ಸಿದ್ಧತೆಗೆ ಅದು ನಿರ್ದಿಷ್ಟವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಯಾವ ಉಪಯುಕ್ತ ನ್ಯೂಸ್ ಪೇಪರ್ ಗಳು ಆಗಿರ್ತವೆ ಅಂತಂದ್ರೆ ಇಂಗ್ಲಿಷ್ ನಲ್ಲಿ ಇಂಗ್ಲಿಷ್ ನಲ್ಲಿ ದಿ ಹಿಂದೂ ಮತ್ತೆ ಇಂಡಿಯನ್ ಎಕ್ಸ್ಪ್ರೆಸ್ ನನ್ನ ಅಭಿಪ್ರಾಯದಲ್ಲಿ ನಾನು ಗಮನಿಸಿದಂತೆ ಹಿಂದೂ ದಿ ಹಿಂದೂ ಮತ್ತೆ ದ ಇಂಡಿಯನ್ ಎಕ್ಸ್ಪ್ರೆಸ್ ಇವೆರಡು ಸಾಮಾನ್ಯ ಘಟನೆಗಳ ಕುರಿತಾದಂತಹ ಮಾಹಿತಿಗಳನ್ನ ಅಚ್ಚುಕಟ್ಟಾಗಿ ಮತ್ತೆ ಪ್ರೋ ಮತ್ತೆ ಕಾನ್ ಅಂತ ಕರಿತೀವಿ ಅಂದ್ರೆ ಎರಡೂ ರೀತಿಯ ಪರ ಮತ್ತು ವಿರೋಧ ವಾದಗಳನ್ನ ಬ್ಯಾಲೆನ್ಸ್ ಮಾಡಿ ಸಮತೋಲನಗೊಳಿಸಿ ಪತ್ರಿಕೆಗಳನ್ನ ಯಾವುದೇ ಭಾವೋದ್ವೇಗ ಅಥವಾ ರಾಗದ್ವೇಷಕ್ಕೆ ಒಳಗಾಗದಂತೆ ಪ್ರಕಟಿಸಬಲ್ಲಂತಹ ಪತ್ರಿಕೆಗಳು ಅಂತ ಪ್ರಸಿದ್ಧನ ಪಡೆದಿವೆ ದಿ ಹಿಂದೂ ಮತ್ತೆ ದಿ ಇಂಡಿಯನ್ ಎಕ್ಸ್ಪ್ರೆಸ್ ಇನ್ನು ಆರ್ಥಿಕ ವಿಚಾರಗಳಿಗೆ ಸರ್ಕಾರದ ಯೋಜನೆಗಳಿಗೆ ಮತ್ತೆ ಇತರೆ ಅಂಶಗಳಿಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂತಹ ವೃತ್ತಪತ್ರಿಕೆಗಳು ಅಂತಂದ್ರೆ ಇಂಗ್ಲಿಷ್ ನಲ್ಲಿ ಹಿಂದೂ ದಿ ಹಿಂದೂ ಅವರ ಬಿಸ್ನೆಸ್ ಲೈನ್ಸ್ ಬಿಸ್ನೆಸ್ ಲೈನ್ಸ್ ಇನ್ನೊಂದು ಬಿಸ್ನೆಸ್ ಸ್ಟ್ಯಾಂಡರ್ಡ್ ಸೊ ನೀವು ಇಂಗ್ಲಿಷ್ ನ ಗಮನಿಸೋದಾದ್ರೆ ನನ್ನ ಸಲಹೆ ಅಥವಾ ನನ್ನ ಅಭಿಪ್ರಾಯ ದಿ ಹಿಂದೂ ದ ಇಂಡಿಯನ್ ಎಕ್ಸ್ಪ್ರೆಸ್ ಬಿಸ್ನೆಸ್ ಸ್ಟ್ಯಾಂಡರ್ಡ್ ಮತ್ತೆ ಬಿಸ್ನೆಸ್ ಲೈನ್ಸ್ ಈ ಪತ್ರಿಕೆಗಳನ್ನು ಅವಶ್ಯಕವಾಗಿ ಗಮನಿಸಿ ಇನ್ನು ಕನ್ನಡದಲ್ಲಿ ಕನ್ನಡದಲ್ಲಿ ಪ್ರಚಲಿತ ಘಟನೆಗಳನ್ನು ಗ್ರಹಿಸೋದಕ್ಕೆ ಸ್ಪರ್ಧಾರ್ಥಿಗಳ ಮತ್ತೆ ಯಶಸ್ವಿ ಅಭ್ಯರ್ಥಿಗಳ ಅಭಿಪ್ರಾಯದಲ್ಲಿ ಅಭಿಪ್ರಾಯಗಳನ್ನು ಪರಿಗಣಿಸಿ ಅವರ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಡೋದಾದ್ರೆ ಪ್ರಜಾವಾಣಿ ಪ್ರಜಾವಾಣಿ ವಿಜಯ ಕರ್ನಾಟಕ ಮತ್ತೆ ಸಂಯುಕ್ತ ಕರ್ನಾಟಕ ಪ್ರಜಾವಾಣಿ ವಿಜಯ ಕರ್ನಾಟಕ ಮತ್ತೆ ಸಂಯುಕ್ತ ಕರ್ನಾಟಕ ಕನ್ನಡದಲ್ಲಿ ಈ ಮೂರು ಪತ್ರಿಕೆಗಳ ಅಂಕಣಗಳನ್ನ ಮತ್ತೆ ಈ ಮೂರು ಪತ್ರಿಕೆಗಳ ಬರಹಗಳನ್ನ ಅಥವಾ ಈ ಮೂರು ಪತ್ರಿಕೆ ಂತಹ ಏನಂತೀವಿ ನ್ಯೂಸ್ ವರ್ತಮಾನ ಸುದ್ದಿಯ ಹೆಡಿಂಗ್ಗಳನ್ನು ಗಳನ್ನು ನಾವು ಗಮನಿಸಬಹುದಾಗಿರುತ್ತದೆ ಇದು ನ್ಯೂಸ್ ಪೇಪರ್ಗಳಿಗೆ ಗಳಿಗೆ ಸಂಬಂಧಪಟ್ಟಂತೆ ಅಂಡ್ ಎರಡನೇದಾಗಿ ಮಾಸಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ಮಾಸಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ಯಾವ ಅತ್ಯಂತ ಉಪಯುಕ್ತವಾದಂತಹ ಮಾಸಪತ್ರಿಕೆಗಳು ಇದು ನಾನು ಎ ಎಸ್ ಮತ್ತು ಐ ಎ ಎಸ್ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಇಂಟರ್ವ್ಯೂಗಳನ್ನು ಗಮನಿಸಿ ನಾನು ಪಟ್ಟಿ ಮಾಡಿರ್ತಕ್ಕಂಥವು ಒಂದು ಯೋಜನಾ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಏನಿದೆ ನಮ್ಮ ಭಾರತ ಸರ್ಕಾರದ ಪ್ರಕಟಣೆ ಅದರಿಂದ ಬರ್ತಕ್ಕಂಥ ಯೋಜನಾ ಕುರುಕ್ಷೇತ್ರ ಯೋಜನಾ ಮತ್ತೆ ಕುರುಕ್ಷೇತ್ರ ಇಂಗ್ಲಿಷ್ನಲ್ಲಿ ಎಕನಾಮಿಕ್ ಅಂಡ್ ಪೊಲಿಟಿಕಲ್ ವೀಕ್ಲಿ ಇವು ಇಂಗ್ಲಿಷ್ನಲ್ಲಿ ನಲ್ಲಿ ಉಪಯುಕ್ತವಾದಂತಹ ಪತ್ರಿಕೆಗಳಾಗಿರ್ತವೆ ಮಾಸಪತ್ರಿಕೆಗಳಾಗಿರ್ತವೆ ಇನ್ನು ಕನ್ನಡದ ವಿಚಾರಕ್ಕೆ ಬಂದರೆ ಕನ್ನಡದ ವಿಚಾರದಲ್ಲಿ ಈ ತರ ನಮಗೆ ಕರ್ನಾಟಕ ವಾರ್ತಾ ಮತ್ತು ಪ್ರಸಾರ ಇಲಾಖೆಯವರು ಯಾವುದೇ ಅಧಿಕೃತ ಮಾಸಪತ್ರಿಕೆಯನ್ನ ಹೊರತರ್ತಾ ಇರಲ್ಲ ಆದ್ರೆ ಬೇರೆ ಬೇರೆ ಇಲಾಖೆಗಳು ಇದಕ್ಕೆ ಸಂಬಂಧಪಟ್ಟಂತ ಮಾಸಪತ್ರಿಕೆಗಳನ್ನ ಪ್ರಕಟಿಸ್ತಾ ಇದಾವೆ ಉದಾಹರಣೆಗೆ ಜನಪದ ಮತ್ತೆ ನಮ್ಮ ಪಂಚಾಯತ್ ರಾಜ್ ಇಲಾಖೆ ಪ್ರಕಟ ಮಾಡತಕ್ಕಂಥ ಕರ್ನಾಟಕ ವಿಕಾಸ ಈ ರೀತಿ ಕರ್ನಾಟಕ ಸರ್ಕಾರದ ಮತ್ತು ಭಾರತ ಸರ್ಕಾರದ ಇಲಾಖೆಗಳಿಂದ ಅಧಿಕೃತವಾಗಿ ಪ್ರಕಟವಾಗತಕ್ಕಂತಹ ಮಾಸಪತ್ರಿಕೆಗಳನ್ನ ಗಮನಿಸಿ ಅದರಲ್ಲಿ ನಮಗೆ ಸರ್ಕಾರದ ವಿವಿಧ ಯೋಜನೆಗಳ ಸಂಬಂಧಪಟ್ಟಂತೆ ಅದರ ಸ್ವರೂಪ ಲಕ್ಷಣ ಅದರ ಅನುದಾನ ಅವುಗಳ ಪ್ರತಿಫಲ ಫಲಶ್ರುತಿ ಈ ತರದ ಅಂಶಗಳು ನಮಗೆ ಸಿಗ್ತವೆ ಸೊ ಮಾಸಪತ್ರಿಕೆಗಳಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದ ಯೋಜನಾ ಯೋಜನಾ ಪತ್ರಿಕೆ ಕನ್ನಡದಲ್ಲಿ ಕೂಡ ಪ್ರಕಟ ಆಗುತ್ತೆ ಸೊ ಯೋಜನಾ ಕುರುಕ್ಷೇತ್ರ ಮತ್ತೆ ಕರ್ನಾಟಕ ನೀವು ಯಾವ ಇಲಾಖೆಗೆ ಮತ್ತೆ ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಈ ಮಾಸಪತ್ರಿಕೆಗಳನ್ನ ಕೆಲವನ್ನ ಆಯ್ಕೆ ಮಾಡ್ಕೊಳ್ಬಹುದು ಕೆಲವನ್ನ ಕೈ ಬಿಡಬಹುದು ಒಟ್ಟಾರೆ ಮೊದಲ ಆದ್ಯತೆ ಯಾವತ್ತು ಕೂಡ ಸರ್ಕಾರಿ ಇಲಾಖೆಗಳ ಅಧಿಕೃತ ಪ್ರಕಟಣೆಗಳ ಮಾಸಪತ್ರಿಕೆಗಳಿಗೆ ಮೊದಲನೇ ಆದ್ಯತೆಯನ್ನು ಕೊಡಿ ಇನ್ನು ಖಾಸಗಿಯವರು ಮತ್ತೆ ಬೇರೆ ಬೇರೆ ಕೋಚಿಂಗ್ ಕ್ಲಾಸ್ನವರು ಪ್ರಕಟ ಮಾಡ್ತಕ್ಕಂಥ ಮಾಸಪತ್ರಿಕೆಗಳು ಅದರಲ್ಲಿ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಾನು ಇಂಥದೇ ಅಂತ ಹೇಳಲ್ಲ ಯಾಕೆಂದ್ರೆ ಇತ್ತೀಚೆಗೆ ಅದು ಸ್ಪರ್ಧೆಗಳು ಕೂಡ ಜಾಸ್ತಿ ಆಗ್ತಾ ಇದೆ ಬಹುತೇಕ ಮಾರ್ಕೆಟ್ ಅಲ್ಲಿ ಇಪ್ಪತ್ತಕ್ಕೂ ಜಾಸ್ತಿ ಕೋಚಿಂಗ್ ಕ್ಲಾಸ್ಗಳ ಮಾಸಪತ್ರಿಕೆಗಳು ನಿಮಗೆ ಸಿಗ್ತವ ಅದ್ರ ಜೊತೆಗೆ ಅದೇ ಮಾಸ ಪತ್ರಿಕೆಗಳ ಡಿ ಎಫ್ ಪ್ರತಿಗಳು ನಿಮಗೆ ನೀವು ಇರ್ತಕ್ಕಂಥ ಇರಬಹುದಾದಂತಹ ಅಥವಾ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಬೇರೆ ಬೇರೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಟೆಲಿಗ್ರಾಮ್ ಚಾನಲ್ ಗಳಲ್ಲಿ ಅದೇ ಕೋಚಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿರೋ ಟೆಲಿಗ್ರಾಮ್ ಚಾನಲ್ ಗಳಲ್ಲಿ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಿಮಗೆ ಪಿಡಿಎಫ್ ಪ್ರತಿಗಳು ಕೂಡ ಸಿಗಬಹುದು ಈಗ ಒಂದು ವೇಳೆ ಆ ರೀತಿ ಸಿಗುತ್ತೆ ಅಂತಂದ್ರೆ ಅವನ್ನು ಕೂಡ ನೋಡಿ ನೀವು ಮಾಹಿತಿಗಳನ್ನು ಸಂಗ್ರಹಿಸುವುದರಲ್ಲಿ ತಪ್ಪೇನಿಲ್ಲ ಮತ್ತೆ ಅದು ಕೂಡ ಪರೀಕ್ಷೆಗೆ ಅನುಕೂಲಕರ ಅಂತ ಅನ್ಸುತ್ತೆ ಇನ್ನು ನಾನೀಗ ಎರಡು ವಿಷಯಗಳು ಹೇಳಿದೆ ಒಂದು ದಿನಪತ್ರಿಕೆಗಳ ಮುಖಾಂತರ ಯಾವ ರೀತಿ ಪ್ರಚಲಿತ ಘಟನೆಗಳನ್ನ ಗ್ರಹಿಸಬಹುದು ಅಂತ ಅಂಡ್ ಎರಡನೇದಾಗಿ ಮಾಸಪತ್ರಿಕೆಗಳ ಮುಖಾಂತರ ಮತ್ತೆ ಯಾವ ಅವಲಂಬಿಸಿ ನಾವು ವಿವರಗಳನ್ನ ಸಂಗ್ರಹಿಸಬಹುದು ಅಂತ ಇದು ಮೂರನೇ ಅಂಶ ನಾನು ಹೇಳಕ್ಕೆ ಇಷ್ಟಪಡೋದೇನು ಅಂದ್ರೆ ನಾವು ಬರೀ ಈ ಪ್ರಚಲಿತ ಘಟನೆಗಳನ್ನ ಗ್ರಹಿಸಿದ್ರೆ ಅಥವಾ ಸಂಗ್ರಹಿಸಿದ್ರೆ ಸಾಕಾಗಲ್ಲ ನಾವು ಎಷ್ಟರ ಮಟ್ಟಿಗೆ ಸಿದ್ಧಗೊಂಡಿದೀವಿ ಅನ್ನೋದನ್ನ ನಾವು ಪ್ರತಿದಿನ ದಯವಿಟ್ಟು ಗಮನಿಸಿದ ವಾರಕ್ಕ ಒಂದ್ಸಲ ಅಥವಾ ತಿಂಗಳಿಗೆ ಒಂದ್ಸಲ ಅಥವಾ ಎಕ್ಸಾಮ್ ಹತ್ರ ಬಂದಾಗ ಅಲ್ಲ ಪ್ರತಿ ದಿನ ಪ್ರತಿದಿನ ನಮ್ಮ ಗ್ರಹಿಕೆಯನ್ನ ಮತ್ತೆ ನಮ್ಮ ತಿಳುವಳಿಕೆಯನ್ನ ನಾವು ಪರೀಕ್ಷೆಗೊಳಪಡಿಸಬೇಕಾಗತ್ತೆ ಅದ್ ಹಾಗಾಗಿ ಒಂದು ಸಲಹೆ ಏನು ಅಂದ್ರೆ ದಯವಿಟ್ಟು ನೀವು ಯಾವುದೇ ಸಿದ್ದರಾಗಿ ಅದರಲ್ಲಿ ಪ್ರಚಲಿತ ಘಟನೆಗಳು ಅಂತ ಇರೋದನ್ನ ನೀವು ಓದ್ತಾ ಇದ್ದೀರಾ ಅದಕ್ಕೆ ಸಿದ್ಧರಾಗ್ತಾ ಇದೆ ನನ್ನ ಸಲಹೆ ಕನಿಷ್ಠ ಐವತ್ತು ವಸ್ತುನಿಷ್ಠ ಮಾದರಿ ಪ್ರಶ್ನೆಗಳನ್ನ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ನೀವು ಅಟೆಂಡ್ ಮಾಡಿ ನೀವು ಅದರಲ್ಲಿ ಭಾಗವಹಿಸಿ ಇಂತ ಕೆಗಳು ಕೂಡ ಬಹುತೇಕ ನಾನು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಮತ್ತೆ ಟೆಲಿಗ್ರಾಮ್ ಗಳಲ್ಲಿ ನಾನು ಅವನ್ನ ನೀವು ನಿಮ್ಮ ಸ್ನೇಹಿತರು ಯಾರಾದರೂ ಸೇರಿದ್ರೆ ಚಾನೆಲ್ಸ್ ಅಲ್ಲಿ ಇದ್ರೆ ಅಂತಂದ್ರೆ ನಿಮಗೆ ಸಿಗ್ತಾ ಇರ್ತವೆ ಪ್ರತಿದಿನ ಇಂದಿನ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳು ಅಂತ ಕಳ್ಸಿಕೊಡ್ತಾ ಇರ್ತಾರೆ ದಯವಿಟ್ಟು ಡೋಂಟ್ ಗೋ ಫಾರ್ ದ ಆನ್ಸರ್ ಇಮಿಡಿಯೇಟ್ಲಿ ನಾವು ತುಂಬಾ ಜನ ಮಾಡೋದು ಒಂದು ಪ್ರಶ್ನೆ ಇರುತ್ತೆ ಪ್ರಶ್ನೆ ಓದ್ತಿವಿ ಆಪ್ಷನ್ ಓದಲ್ಲ ಆಪ್ಷನ್ ಓದಲ್ಲ ನೇರವಾಗಿ ಉತ್ತರ ಏನು ಅಂತ ನೋಡ್ತೇವೆ ದಯವಿಟ್ಟು ಆ ಥರ ಮಾಡಬೇಡಿ ಒಂದು ನೋಟ್ಬುಕ್ ತಗೊಳ್ಳಿ ನೋಟ್ಬುಕ್ ಅಲ್ಲಿ ಆ ಪ್ರಶ್ನೆ ಏನಿರುತ್ತಲ್ವಾ ಆ ಪ್ರಶ್ನೆಯನ್ನ ಮಾತ್ರ ಬರ್ಕೊಡಿ ನಿಮಗೆ ಆಬ್ಜೆಕ್ ಆ ನಾಲ್ಕು ಆಪ್ಷನ್ ಇದಾವಲ್ವಾ ನಾಲ್ಕು ಆಪ್ಷನ್ ಬರ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಆನ್ಸರ್ ಇರುತ್ತೆ ನೋಡ್ರಿ ಆನ್ಸರ್ ಅನ್ನ ಡೈರೆಕ್ಟ್ ಆಗಿ ಆಪ್ಷನ್ ಏನಿರುತ್ತೋ ಅದನ್ನ ವಿತ್ ಆನ್ಸರ್ ಬರ್ಕೊಳ್ಳಿ ಅವಾಗ ನಿಮಗೆ ಆಬ್ಜೆಕ್ಟಿವ್ ಕ್ವಶನ್ ಬದಲು ಒಂದ್ ಲೈನರ್ ಕ್ವಶನ್ ಬ್ಯಾಂಕ್ ರೆಡಿ ಆಗುತ್ತೆ ಆಬ್ಜೆಕ್ಟಿವ್ ಕ್ವಶನ್ ಅಂತಂದ್ರೆ ಪ್ರಶ್ನೆ ಮತ್ತು ನಾಲ್ಕು ಆಯ್ಕೆಗಳು ಇರುತ್ತೆ ಆದ್ರೆ ಇಲ್ಲಿ ನೀವು ಪ್ರಶ್ನೆ ಮತ್ತು ಒಂದು ಸಾಲಲ್ಲಿ ಉತ್ತರ ಬರ್ಕೊಳ್ಳೋದ್ರೆ ನಿಮಗೆ ಒನ್ ಲೈನರ್ ಕರೆಂಟ್ ಇವೆಂಟ್ಸ್ ಬುಕ್ ನಿಮ್ಮದೇ ಆದಂತಹ ಒಂದು ಪ್ರಿಪೇರ್ ಆಗುತ್ತೆ ಅದರಿಂದ ದಯವಿಟ್ಟು ನಾವು ಎಷ್ಟು ಓದ್ತಿದ್ದೀವಿ ಎಷ್ಟು ಗ್ರಹಿಸ್ತಾ ಇದೀವಿ ಅನ್ನೋದನ್ನ ಕಾಲಕಾಲಕ್ಕೆ ಅಂದ್ರೆ ಅವತ್ತಿನ ಅವತ್ತಿನ ಪರೀಕ್ಷೆ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕ ಆಗಿರುತ್ತೆ ನನ್ನ ಒಂದು ಸಲಹೆ ಕನಿಷ್ಠ ಐವತ್ತು ಪ್ರಶ್ನೆಗಳು ಪ್ರತಿದಿನ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷಿಸಿಕೊಳ್ಳಿ ಅಂಡ್ ಪರೀಕ್ಷೆ ಹತ್ತಿರಕ್ಕೆ ಬಂದಾಗ ಪರೀಕ್ಷೆ ಹತ್ತತ್ರ ಬಂದಾಗ ಪ್ರತಿದಿನ ನೂರು ಪ್ರಶ್ನೆಗಳನ್ನಾದರೂ ಸಾಲ್ವ್ ಮಾಡೋದಕ್ಕೆ ಕನಿಷ್ಠ ಪರೀಕ್ಷೆಯ ಹಿಂದಿನ ಹದಿನೈದು ದಿನಗಳು ಪ್ರತಿದಿನ ನೂರು ಪ್ರಶ್ನೆಗಳನ್ನಾದರೂ ಸಾಲ್ವ್ ಮಾಡೋದಕ್ಕೆ ಅವನ್ನ ಉತ್ತರಿಸೋದಕ್ಕೆ ಪ್ರಯತ್ನ ಪಡಿ ಇನ್ನು ಕೆಲವು ಇಲ್ಲಿ ನಾವು ಎಚ್ಚರಿಕೆಗಳನ್ನು ತಗೋಬೇಕಾಗುತ್ತೆ ಕೆಲವು ನಾವು ಕಾಶನ್ಸ್ ಅಂತ ಕರಿತೀವಿ ಏನು ಅಂತಂದ್ರೆ ಈಗ ನ್ಯೂಸ್ ಪೇಪರ್ ಅಲ್ಲಿ ಅದಿರುತ್ತೆ ಹದಿನಾರು ಪೇಜು ಇಪ್ಪತ್ತು ಪೇಜು ಹಿಂದೂ ಆಗ್ಬಿಟ್ರೆ ಕೆಲವು ಸಾರಿ ಮೂವತ್ತು ಮೂವತ್ತಾರು ಪೇಜ್ ವರ್ಗೂ ಇರುತ್ತದೆ ಹಾಗಾದ್ರೆ ನ್ಯೂಸ್ ಪೇಪರ್ ಅಲ್ಲಿ ನಾವು ಏನನ್ನ ಓದಬೇಕು ಅಷ್ಟೊಂದು ಓದಬೇಕಾ ಪ್ರತಿಯೊಂದು ನೆನಪಿಟ್ಕೋಬೇಕಾ ಪ್ರತಿಯೊಂದನ್ನು ಗುರುತ್ ಮಾಡ್ಕೋಬೇಕಾ ಪ್ರತಿಯೊಂದು ಇಂಪಾರ್ಟೆಂಟ್ ಅನ್ನೋ ಒಂದು ಪ್ರಶ್ನೆ ಏನಿರ್ತಲ್ವಾ ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಎಚ್ಚರಿಕೆಗಳು ತಗೊಳ್ಳಿ ಏನು ಅಂತಂದ್ರೆ ನ್ಯೂಸ್ ಪೇಪರ್ ಅಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಮಾಹಿತಿಯು ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದ ಅದು ಅವಶ್ಯಕ ಮಾಹಿತಿ ಅಲ್ಲ ಆದರೆ ದೈನಂದಿನ ನ್ಯೂಸ್ ಪೇಪರ್ ಅಂತಂದ್ರೆ ಪ್ರತಿ ದಿನದ ಏನು ದಿನಪತ್ರಿಕೆಯ ದಿನಪತ್ರಿಕೆಯ ಪ್ರತಿಯೊಂದು ಅಂಶಗಳನ್ನು ಸಹ ನಾವು ನೋಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಆದ್ರೆ ಅಲ್ಲಿ ನಾವು ಕೆಲವೊಂದು ಗಮನಿಸಬೇಕಾಗತ್ತೆ ಏನು ಅಂತಂದ್ರೆ ಫಸ್ಟ್ ಆಫ್ ಆಲ್ ನಾವು ಗಮನಿಸಬೇಕಾಗಿರೋದೇನು ಅಂತಂದ್ರೆ ನಾವು ಎಷ್ಟು ಗಂಟೆ ಓದ್ತಾ ಇದೀವಿ ಅನ್ನೋದನ್ನ ನಾವು ಪ್ರಚಲಿತ ಘಟನೆಗಳಿಗಾಗಿ ಎಷ್ಟು ಗಂಟೆಯನ್ನು ಮೀಸಲಿಡ್ತಾ ಇದೀವಿ ಅನ್ನೋದ್ ಬೇಕು ನಮ್ಮ ಈ ಕೆಎ ಎಸ್ ಮತ್ತೆ ಐ ಎ ಎಸ್ ಇಂಟರ್ವ್ಯೂಗಳನ್ನ ನೋಡಿ ನಾನು ಇದಕ್ಕೆ ಸ್ವಲ್ಪ ಪಾಯಿಂಟ್ ಮಾಡ್ಬಿಟ್ಟು ನಿಮ್ ಜೊತೆ ಮಾತಾಡ್ತಿದ್ವಿ ಅಂತ ಈಗಾಗಲೇ ಹೇಳಿದೆ ಅವರ ಅನುಭವದಲ್ಲಿ ಹೇಳೋದಾದ್ರೆ ಕೆಎ ಎಸ್ ಮತ್ತೆ ಐಎಎಸ್ ಪಾಸ್ ಆಗಿರೋರ ಅನುಭವದಲ್ಲಿ ನಿಮಗೆ ಹೇಳೋದಾದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಏನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧರಾಗ್ತಕ್ಕಂತ ಪ್ರತಿಯೊಬ್ಬ ವಿದ್ಯಾರ್ಥಿ ಪ್ರತಿದಿನ ಕನಿಷ್ಠ ಒಂದರಿಂದ ಎರಡರವರೆಗೆ ಒಂದರಿಂದ ಎರಡರವರೆಗೆ ಒಂದ್ ಒಂದರಿಂದ ಎರಡು ಗಂಟೆಗಳ ಕಾಲ ಈ ಪ್ರಚಲಿತ ಘಟನೆಗಳನ್ನ ಅಧ್ಯಯನ ಮಾಡೋದಕ್ಕೆ ಪ್ರಯತ್ನ ಪಡಬೇಕು ಅದರಲ್ಲಿ ಮತ್ತೆ ಸ್ಪ್ರಿಟ್ ಮಾಡ್ಕೊಳ್ರಿ ಎರಡು ಗಂಟೆಗಳು ಅಂತಂದ್ರೆ ನೂರ ಇಪ್ಪತ್ತು ನಿಮಿಷ ಅಂತ ಅನ್ಕೊಳದಂತೆ ಈ ನೂರ ಇಪ್ಪತ್ತು ನಿಮಿಷದಲ್ಲಿ ಮೂವತ್ತರಿಂದ ನಲವತ್ತೈದು ನಿಮಿಷ ಅಂದ್ರೆ ಅರ್ಧ ಮುಕ್ಕಾಲ್ ಗಂಟೆ ಎವ್ರಿ ಡೇ ನ್ಯೂಸ್ ಪೇಪರ್ಸ್ ದಿನಪತ್ರಿಕೆಗಳನ್ನ ನೋಡ್ಕೊಳ್ಳೋದಕ್ಕೆ ಅಂಡ್ ಇನ್ನೂ ಅರ್ಧ ಗಂಟೆ ಅಥವಾ ಮುಕ್ಕಾಲ್ ಗಂಟೆ ಏನಕ್ಕೆ ಅಂತಂದ್ರೆ ಅದರಲ್ಲಿ ಪ್ರಮುಖ ಘಟನೆಗಳನ್ನ ಪಟ್ಟಿ ಮಾಡ್ಕೊಳ್ಳೋದಕ್ಕೆ ಪ್ರಮುಖ ಘಟನೆಗಳು ಅಂತಂದ್ರೆ ಅಂತಾರಾಷ್ಟ್ರೀಯ ವಿದ್ಯಮಾನಗಳು ರಿವರ್ಸ್ ಆರ್ಡರ್ ಬರ್ತೀನಿ ನಾನು ಅಂತಾರಾಷ್ಟ್ರೀಯ ವಿದ್ಯಮಾನಗಳು ದೇಶೀಯ ವಿದ್ಯಮಾನಗಳು ಮತ್ತು ಪ್ರಚಲಿತ ರಾಜಕೀಯ ಬೆಳವಣಿಗೆಗಳು ಪ್ರಚಲಿತ ಆರ್ಥಿಕ ಬೆಳವಣಿಗೆಗಳು ಸಿನಿಮಾ ಮತ್ತು ಕ್ರೀಡೆ ಸಿನಿಮಾ ಮತ್ತು ಕ್ರೀಡೆ ಈ ರೀತಿಯ ಸುದ್ದಿಗಳನ್ನು ಪ್ರಮುಖ ಹೆಡಿಂಗ್ಸ್ ಏನಿರುತ್ತಲ್ವಾ ನಾವು ಹೆಡ್ಲೈನ್ಸ್ ಅಂತ ಕರಿತೀವಿ ಹೆಡ್ಲೈನ್ಸ್ ಅನ್ನು ಒಂದ್ ಕಡೆ ನೋಟ್ ಮಾಡಿಕೊಳ್ಳಿ ಇನ್ನು ಪ್ರತಿದಿನ ಕನಿಷ್ಠ ಐವತ್ತು ನಾವು ವಸ್ತುನಿಷ್ಠ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳಿದ್ವಿ ಈ ವಸ್ತುನಿಷ್ಠ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದಕ್ಕೆ ಏನ್ ಮಾಡಬೇಕು ಅಂತಂದ್ರೆ ಕನಿಷ್ಠ ಹತ್ತರಿಂದ ಹದಿನೈದು ನಿಮಿಷ ಅಥವಾ ಮೂವತ್ತು ನಿಮಿಷ ಅದಕ್ಕೋಸ್ಕರ ಡೆಡಿಕೇಟ್ ಮಾಡಬೇಕು ಸೊ ಅಲ್ಲಿಗೆ ಹೆಚ್ಚು ಕಡಿಮೆ ಮುಕ್ಕಾಲ್ ಗಂಟೆ ಪ್ಲಸ್ ಮುಖಾಲ್ ಗಂಟೆ ಅಂದ್ರೆ ಒಂದೂವರೆ ಗಂಟೆ ಪ್ಲಸ್ ಅರ್ಧ ಗಂಟೆ ನಮ್ಮ ಪರೀಕ್ಷೆ ಒಂದು ಅಂದ್ರೆ ಪ್ರಚಲಿತ ಘಟನೆಗಳಿಗೆ ಸಿದ್ಧ ಆಗ್ಬೇಕಾದ್ರೆ ಕನಿಷ್ಠ ನಾವು ಎರಡು ಗಂಟೆಗಳ ಕಾಲಾವಕಾಶವನ್ನು ಆದ್ರೂ ಕೊಡಬೇಕಾಗುತ್ತೆ ಅದರಲ್ಲಿ ಮುಕ್ಕಾಲ್ ಗಂಟೆ ದಿನಪತ್ರಿಕೆಗಳನ್ನ ನೋಡೋದಕ್ಕೆ ಅಂಡ್ ಮುಖಾಲ್ ಗಂಟೆ ಯಾವುದಕ್ಕೆ ಅದರಿಂದ ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ಇನ್ನು ಅರ್ಧ ಗಂಟೆ ನಾವು ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಟೈಮ್ ಟೇಬಲ್ ಅಥವಾ ಒಂದು ಶೆಡ್ಯೂಲ್ ಅನ್ನ ಮಾಡಿ ಅದರ ಪ್ರಕಾರ ನೋಡ್ಕೊಂತ ಹೋಗುದು ಒಳ್ಳೆದಾಗುತ್ತೆ ಇನ್ನು ಹಾಗಾದ್ರೆ ಮಾಸಪತ್ರಿಕೆಗಳನ್ನ ನೋಡೋದಕ್ಕೆ ಯಾವ್ದು ಯಾವಾಗ ಮಾಸಪತ್ರಿಕೆಗಳನ್ನು ನೋಡೋದಕ್ಕೆ ಪ್ರತಿ ತಿಂಗಳಲ್ಲಿ ಎರಡರಿಂದ ನಾಲ್ಕು ದಿನ ಇದಕ್ಕೋಸ್ಕರ ರಿಸರ್ವ್ ಇಟ್ಬಿಡ್ರಿ ಮಾಸಪತ್ರಿಕೆಗಳನ್ನ ನೋಡೋದಕ್ಕೆ ಎರಡರಿಂದ ನಾಲ್ಕು ದಿನ ಇದೇ ಪ್ಯಾಟರ್ನ್ ಅಲ್ಲೇ ತಗೊಳ್ರಿ ಒಂದ್ ಮುಕ್ಕಾಲ್ ಗಂಟೆ ಆ ಮಾಸಪತ್ರಿಕೆಗಳ ತಕ್ಕಂತಹ ಘಟನೆಗಳನ್ನ ಗಮನಿಸೋದಕ್ಕೆ ಇನ್ನೂ ಒಂದು ಮುಕ್ಕಾಲ್ ಗಂಟೆ ಅವುಗಳನ್ನ ಒಂದ್ ಲೈನರ್ ನೋಟ್ಸ್ ತರ ಮಾಡೋದಕ್ಕೆ ಇನ್ನೊಂದ್ ಅರ್ಧ ಗಂಟೆ ಎಂ ಅಟೆಂಡ್ ಮಾಡೋದಕ್ಕೆ ಇದು ಯಾವ ರೀತಿ ನಾವು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಒಂದು ಶೆಡ್ಯೂಲ್ ಅನ್ನ ಅಥವಾ ಸಿದ್ಧತೆಯನ್ನು ಮಾಡ್ಕೊಳ್ಳೋದಕ್ಕೆ ಟೈಮ್ ಅನ್ನ ಕೊಡಬಹುದು ಅನ್ನೋದಕ್ಕೆ ಇದು ತೀರಾ ಅಸಾಧ್ಯವಾದ ಕೆಲಸ ಏನಲ್ಲ ಇದು ದಿನದಲ್ಲಿ ಎರಡು ಗಂಟೆ ಎಲ್ಲಾ ವಿಷಯಗಳ ಜೊತೆಗೆ ನಾವು ಯಾವುದೋ ಒಂದು ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದೀವಿ ಅದರಲ್ಲಿ ಒಂದು ಸಬ್ಜೆಕ್ಟ್ ಓದೋದಿರುತ್ತೆ ಜನರಲ್ ಪೇಪರ್ ಅಲ್ಲಿ ಬೇರೆ ಬೇರೆ ಟಾಪಿಕ್ಸ್ ಓದೋದಿರುತ್ತೆ ಸೊ ಜನರಲ್ ಪೇಪರ್ ಅಲ್ಲಿ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಪ್ರಶ್ನೆಗಳು ಬರೋದ್ರಿಂದಾಗಿ ನೂರಲ್ಲಿ ಇಪ್ಪತ್ತರಷ್ಟು ಬರೋದ್ರಿಂದಾಗಿ ಈ ಒಂದು ಅಥವಾ ಎರಡು ಗಂಟೆ ಅಷ್ಟಾದ್ರೂ ಸಮಯ ಇಡಬೇಕಾಗುತ್ತೆ ಒಂದು ವೇಳೆ ನೀವು ಇದನ್ನ ಕಡಿಮೆ ಮಾಡೋದಾದ್ರೆ ಪ್ರಪೋರ್ಷನ್ಎಟ್ಲಿ ಕಡಿಮೆ ಮಾಡ್ತಾವ್ರಿ ಇನ್ ಕೇಸ್ ಜಾಸ್ತಿ ಮಾಡೋದಾದ್ರೆ ಪ್ರಪೋಷನ್ ಜಾಸ್ತಿ ಮಾಡ್ತಾ ಬರ್ರಿ ನಿಮ್ಮ ಅನುಕೂಲ ಮತ್ತು ಸಮಯಾವಕಾಶಕ್ಕೆ ಸಂಬಂಧಪಟ್ಟಂತಹ ವಿಚಾರ ಇದು ಇದು ನಾನೊಂದು ಐಡಿಯಾ ಥರ ಹೇಳಿದೆ ಅಷ್ಟೇ ಇನ್ನು ಎರಡನೇ ವಿಚಾರ ಏನು ಅಂತಂದ್ರೆ ಯಾವುದೇ ಒಂದು ಸುದ್ದಿಯನ್ನ ನೋಟ್ ಮಾಡ್ಕೋಬೇಕಾದ್ರೆ ಅಂತ ನಾನು ಹೇಳ್ದೆ ನಾನು ನೋಟ್ ಮಾಡ್ಕೋಬೇಕಾದ್ರೆ ನ್ಯೂಸ್ ಪೇಪರ್ ಅಲ್ಲಿ ಇರ್ತಕ್ಕಂತಹ ಅಥವಾ ಮ್ಯಾಗ್ಝೀನ್ ಇರ್ತಕ್ಕಂತಹ ಇಡೀ ವಿವರಗಳನ್ನ ನಾವು ಬರ್ಕೋಬೇಕಾ ಅನ್ನೋ ಒಂದು ವಿಷಯ ಬರುತ್ತೆ ಇಲ್ಲ ಆತರ ಬರೆಯೋದು ಬೇಡ ನಾವಲ್ಲಿ ತಗೋಬೇಕಾಗಿರೋದೇನು ಅಂತಂದರೆ ಒಂದು ಸುದ್ದಿ ಇದೆ ಅಂತಂದ್ರೆ ಅದು ಸುದ್ದಿ ಆಗೋದಕ್ಕೆ ಕಾರಣ ಏನು ಅದು ಸುದ್ದಿ ಆಗೋದಕ್ಕೆ ಕಾರಣ ಏನು ಎರಡನೇದು ಆ ಒಂದು ಘಟನೆಯ ಹಿನ್ನೆಲೆ ಏನು ಅಥವಾ ಆ ಒಂದು ಘಟನೆಗೆ ಆ ಘಟನೆ ಅಥವಾ ಉಂಟಾಗೋದಕ್ಕೆ ಕಾರಣಗಳೇನು ಅಂಡ್ ಮೂರನೇದಾಗಿ ಪ್ರಸ್ತುತ ಸ್ಥಿತಿ ಏನು ಆ ಒಂದು ಘಟನೆಯ ಪ್ರಸ್ತುತ ಸ್ಥಿತಿ ಏನು ಅಂಡ್ ನಾಲ್ಕನೇದಾಗಿ ಆ ಘಟನೆ ಉಂಟಾಗೋದಕ್ಕೆ ಕಾರಣಗಳು ಮತ್ತೆ ಪರಿಣಾಮಗಳು ನಾವಿಲ್ಲಿ ಆರೋಪ ಮತ್ತೆ ಪ್ರತ್ಯಾರೋಪಗಳು ಅಂತ ಕೇಳ್ತಾ ಇರ್ತೀವಿ ಹಂಗಾಗಬೇಕಾಗಿತ್ತು ಹಿಂಗಾರ್ದಾಗಿತ್ತು ಯಾವ್ದೋ ಈಗ ಅನ್ನೋದಕ್ಕೆ ಅಂದ್ರೆ ನಾವು ಪ್ರೋಸ್ ಅಂಡ್ ಕಾನ್ಸ್ ಅಂತ ಹೆಂಗ್ ಕರಿತೀವಿ ಅದರ ಎರಡು ಒಂದು ನಾವು ಒಂದು ರೀತಿ ಬ್ಯಾಲೆನ್ಸ್ಡ್ ದೃಷ್ಟಿಕೋನವನ್ನ ದಲ್ಲಿ ಇರ್ತಕ್ಕಂತ ಮಾಹಿತಿಗಳನ್ನ ಎರಡು ಕಡೆ ಗುರುತಾಕೊಳ್ಳಿ ಹಿಂಗ ಆಗ್ಬೇಕಾಗಿತ್ತು ಅನ್ನೋದೊಂದು ಹಿಂಗ ಆಗ್ಬಾರ್ದಾಗಿತ್ತು ಅನ್ನೋದು ಒಂದಿರುತ್ತೆ ಎರಡು

ಸಂಬಂಧಪಟ್ಟಂತೆ ಕೆಲವು ಸಲಹೆಗಳು ಈ ತರ ಘಟನೆ ಆಗಬಾರ್ದಾಗಿತ್ತು ಈ ತರ ಘಟನೆಗಳು ಮುಂದೆ ಆಗದಂತೆ ತಡೆಗಟ್ಟೋದಕ್ಕೆ ಈ ರೀತಿ ಕ್ರಮಗಳನ್ನು ಕೈಗೊಳ್ಳಬಹುದು ಅನ್ನೋ ಕೆಲವು ಸಲಹೆಗಳನ್ನು ಕೂಡ ನಾವು ಕಾಣಬಹುದು ಮಾಸ್ಪತ್ರೆಗಳಲ್ಲಿ ಅವನು ಕೊಟ್ಟರೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ ವಯನಾಡಲ್ಲಿ ಭೂಕುಸಿತ ಆಯಿತು ವಯನಾಡಲ್ಲಿ ಭೂಕುಸಿತ ಆಯಿತು ಅಂಡ್ ಅಫ್ಕೋರ್ಸ್ ಅದು ಒಂದು ಪ್ರಚಲಿತ ಘಟನೆಗೆ ಅವಶ್ಯಕವಾಗಿ ಬರ್ತಕ್ಕಂಥ ಒಂದು ವಿಚಾರ ವಯನಾಡಲ್ಲಿ ಭೂಕುಸಿತ ಹೇಳಿದೆ ಕಾರಣ ಏನು ವಯನಾಡಲ್ಲಿ ಭೂಕುಸಿತ ಆಗೋದಕ್ಕೆ ಕಾರಣ ಏನು ಒಂದು ಎರಡನೇದು ಭೂಕುಸಿತಗಳು ಅಂತ ಉಂಟಾಗೋದಕ್ಕೆ ಸಾಮಾನ್ಯ ಇನ್ ಜನರಲ್ ಅದು ವಯನಾಡ ಹಿಮಾಚಲ ಪ್ರದೇಶ ಆಗಿರಲಿ ಭೂಕುಸಿತಗಳು ಅಂತ ಉಂಟಾಗೋದಕ್ಕೆ ಕಾರಣಗಳೇನು ವಯನಾಡು ಹೊರತುಪಡಿಸಿ ಇತ್ತೀಚಿನ ದಿನಗಳಲ್ಲಿ ಬೇರೆ ಎಲ್ಲಿ ಇಂತಹ ದೊಡ್ಡ ಪ್ರಮಾಣದ ಭೂ ಕುಸಿತಗಳು ಆಗ್ತವೆ ನಾವು ಬ್ಯಾಕ್ಗ್ರೌಂಡ್ ಗ್ರೌಂಡ್ ನಾಲೆಡ್ಜ್ ಅಂತ ಕರಿತೀವಿ ಅಂಡ್ ಪ್ರಸ್ತುತ ಸ್ಥಿತಿಗತಿ ಏನು ಅಂದ್ರೆ ವಯನಾಡಲ್ಲಿ ಭೂ ಕುಸಿತ ಆದಂತಹ ಅದಕ್ಕೆ ಒಳಪಟ್ಟಂತಹ ಹಳ್ಳಿಗಳು ಅದು ಗ್ರಾಮಗಳು ಯಾವುವು ನಂತರದಲ್ಲಿ ಏನಾಗಿದೆ ಸಾವುಗಳ ಸಂಖ್ಯೆ ಎಷ್ಟಾಗಿದೆ ಪರಿಹಾರ ಕ್ರಮಗಳು ಏನಾಗಿದೆ ಅಂತ ದೆನ್ ಮತ್ತೊಂದು ಪಾರ್ಟ್ ಬರ್ಬೋದು ಏನು ಒಂದು ಪ್ರೂಫ್ಸ್ ಅಂಡ್ ಕಾನ್ಸೆಪ್ಟ್ ಅನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ನಾನು ಯೂಶಲಿ ಇದು ನಮಗೆ ಡಿಸ್ಕ್ರಿಪ್ಟಿವ್ ಎಕ್ಸಾಮ್ ಅಲ್ಲಿ ತುಂಬಾ ತುಂಬಾ ಯೂಸ್ ಆಗುತ್ತೆ ತುಂಬಾ ತುಂಬಾ ಅನುಕೂಲ ಆಗುತ್ತೆ ಅದು ಅಬ್ಜೆಕ್ಟಿವ್ ಅಲ್ಲಿ ಅಷ್ಟು ಯೂಸ್ ಆಗುತ್ತೆ ನಮಗೆ ಏನು ಅಂತಂದ್ರೆ ವಯನಾಡು ಭೂಕುಸಿತಕ್ಕೆ ಕಾರಣಗಳು ಪರಿಸರ ವಾದಿಗಳ ವಾದಗಳು ಮತ್ತೆ ಅಭಿವೃದ್ಧಿ ವಾದಿಗಳ ವಾದಗಳು ಈ ತರ ಬ್ಯಾಲೆನ್ಸ್ ಮಾಡಬೇಕು ಅದಾದ ಮೇಲೆ ಈ ತರದ ಭೂಕುಸಿತವನ್ನು ತಡೆಗಟ್ಟೋದಕ್ಕೆ ಈಗಾಗಲೇ ಏನಾದರೂ ಸಲಹೆಗಳು ಬಂದಿತ್ತು ವಿ ಎನ್ ಸಮಿತಿ ಕಸ್ತೂರಿ ರಂಗ ಸಮಿತಿ ಇವುಗಳ ಬಗ್ಗೆ ಸ್ವಲ್ಪ ಬ್ಯಾಕ್ ಗ್ರೌಂಡ್ ನಾಲೆಜ್ ಸ್ವಲ್ಪ ಅದು ಏನು ಹೇಳಿತ್ತು ಯಾವಾಗ ಫಾರ್ಮೇಶನ್ ಆಯಿತು ಏನ್ ಹೇಳಿತ್ತು ಇದಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಇದು ಪ್ರತಿಯೊಂದು ವಿಚಾರಕ್ಕೂ ಅಲ್ಲ ಈಗ ಭಾರತ ಮಹಾರಾಜ ಕಪ್ ಅಲ್ಲಿ ಹುಬ್ಳಿ ಮತ್ತೆ ಮೈಸೂರು ಮತ್ತೆ ಮ್ಯಾಚ್ ನಡೀತು ಅದರಲ್ಲಿ ಯಾರೋ ಒಬ್ರು ಗೆದ್ರು ಇದು ಪ್ರಚೋದಿತ ಘಟನೆ ಅಂತ ಅನ್ಸ್ಕೊಡಲ್ಲ ಇದು ಸುದ್ದಿ ಅಷ್ಟೇ ಪ್ರಚೋದಿತ ಘಟನೆ ಅಂತ ಅನ್ಸ್ಕೊಡಲ್ಲ ಆದ್ರೆ ವೈನಾಡಲ್ಲಿ ಬುಕ್ಕು ಕುಸಿತ ಆಯ್ತು ಇದು ಪ್ರಚೋದ ಘಟನೆ ಅಂತ ಅನ್ಸ್ಕೊಡುತ್ತೆ ಅಂಡ್ ಕಳೆದ ವರ್ಷ ಆಂಧ್ರಪ್ರದೇಶದ ಸರ್ ಒರಿಸ್ಸಾದಲ್ಲಿ ಎರಡು ರೈಲುಗಳ ಡಿಕ್ಕಿ ಆಗಿತ್ತು ಸೊ ಇದು ಪ್ರಚೋದಿತ ಘಟನೆ ಅಂತ ಅನ್ಸ್ಕೊಡುತ್ತೆ ರೈಲುಗಳ ಡಿಕ್ಕಿ ಯಾಕೆ ರೈಲುಗಳ ಡಿಕ್ಕಿಗಳನ್ನ ಇತ್ತೀಚೆಗೆ ನಡೆದಂತಹ ಪ್ರಮುಖ ಘಟನೆಗಳು ಯಾವುವು ಪ್ರಸ್ತುತ ಇತ್ತೀಚೆಗೆ ಯಾವತ್ತೂ ಇದಾವೆ ದೆನ್ ಎರಡನೇದು ಅದನ್ನು ತಡೆಗಟ್ಟೋದಕ್ಕೆ ಯಾವ್ದಾದ್ರು ಕ್ರಮಗಳು ಕೈಗೊಂಡಿದ್ದಾವ ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನ ಮತ್ತೆ ವೈಜ್ಞಾನಿಕ ಬದಲಾವಣೆಗಳನ್ನು ಅಳವಡಿಸಿಕೊಳ್ಳಲಾಗಿದೆ ಈ ರೀತಿಯ ಅಂಶಗಳನ್ನ ನೀವು ಗಮನಿಸಿದಂತಹ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ನೋಟ್ಸ್ ಮಾಡಿಕೊಳ್ಳಿ ಸೊ ಒಂದು ಭಾಗದಲ್ಲಿ ಓದ್ಕೊಳ್ಳೋದು ಅದನ್ನ ಗ್ರಹಿಸೋದು ತಿಳ್ಕೊಳ್ಳೋದು ಮತ್ತೆ ಎರಡನೇ ಭಾಗದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಈ ಅಂಶಗಳನ್ನ ಒಳಗೊಂಡಂತೆ ಒಂದು ಸಣ್ಣ ನೋಟ್ಸ್ ಮಾಡೋದು ಒಂದು ಸಲಹೆ ಏನು ಅಂತಂದ್ರೆ ಈಗಾಗಲೇ ನಾವು ಮಾರ್ಕೆಟ್ ಅಲ್ಲಿ ಪತ್ರಿಕೆಗಳು ಅಂತ ಹೇಳಲ್ಲ ಸಾಕಷ್ಟು ಕೋಚಿಂಗ್ ಕ್ಲಾಸ್ ಇದ್ದಾರೆ ಅಂಡ್ ಅವರ ಪರಿಶ್ರಮ ನಿಮಗೆ ಒಂದಷ್ಟು ಸಮಯನ ಉಳಿಸಬಹುದು ಆದ್ರೆ ನೀವು ನೀವು ಯಾವ್ದಾದ್ರು ಮ್ಯಾಗ್ ತಗೊಂಡ್ರೆ ಕರೆಂಟಿ ನೋಡ್ತಾ ಇರಬೇಕಾದ್ರೆ ಈ ಒಂದು ಅಂಶಗಳನ್ನ ಕವರ್ ಮಾಡಿದಾರ ಅಂತ ನೋಡಿ ನೀವು ಈ ಎಲ್ಲಾ ಅಂಶಗಳು ಕವರ್ ಮಾಡಿದಾರೆ ಅಂತಂದ್ರೆ ನೀವು ನೋಟ್ಸ್ ಮಾಡೋ ಅವಶ್ಯಕತೆ ಇಲ್ಲ ಇನ್ ಕೇಸ್ ಕವರ್ ಮಾಡಿಲ್ಲ ಅಂದ್ರೆ ನೀವೇ ನಿಮ್ಮ ಒಂದು ಸ್ವಂತ ನೋಟ್ಸ್ ಅನ್ನ ಮಾಡಿ ನೋಟ್ಸ್ ಹೇಗಿರಬೇಕು ಲಕ್ಷಣಗಳು ನಾನು ಹೇಳ್ಬಿಡ್ತೀನಿ ನೋಟ್ಸ್ ಯಾವತ್ತೂ ಕೂಡ ಪಾಯಿಂಟ್ ವೈಸ್ ಇರಬೇಕು ತುಂಬಾ ಫ್ರಾಂಕ್ ಆಗಿರಬೇಕು ಬ್ರೀಫ್ ಆಗಿರಬೇಕು ಪಾಯಿಂಟ್ ವೈಸ್ ಇರಬೇಕು ಅಂಡ್ ಅವು ಟಾಪಿಕ್ ವೈಸ್ ಇರಬೇಕು ಟಾಪಿಕ್ ವೈಸ್ ಅಂತಂದ್ರೆ ಕ್ರೀಡಾ ಸುದ್ದಿಗಳೇ ಒಂದು ಭಾಗದಲ್ಲಿ ಅಂತಾರಾಷ್ಟ್ರೀಯ ವಿದ್ಯಮಾನಗಳೇ ಒಂದು ಭಾಗದಲ್ಲಿ ಆರ್ಥಿಕ ವಿಚಾರಗಳೇ ಒಂದು ಭಾಗದಲ್ಲಿ ರಾಜಕೀಯ ಬೆಳವಣಿಗೆ ಒಂದು ಈ ರೀತಿಯಲ್ಲಿ ಇರಬೇಕು ಅಂಡ್ ನೀವು ಅದನ್ನ ಒಂದೊಂದನ್ನ ಇಂಟರ್ಲಿಂಕ್ ಮಾಡೋದಕ್ಕೆ ಅವಾಗ ಪ್ರಯತ್ನ ಪಡ್ತಾ ಇರಬೇಕು ಅವಾಗ ಅವಾಗ ಎಕ್ಸಾಂಪಲ್ ನಮ್ಮಲ್ಲಿ ತುಂಬಾ ಜನಕ್ಕೆ ಹಿಸ್ಟ್ರಿ ಹಿಸ್ಟ್ರಿ ಸಬ್ಜೆಕ್ಟು ಅದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ ಏನು ಅಂದ್ರೆ ಭಾರತದಲ್ಲಿ ತುರ್ತು ಪರಿಸ್ಥಿತಿ ಬಂತು ಅಂತ ಹೇಳ್ತೀವಿ ತುರ್ತು ಪರಿಸ್ಥಿತಿ ಯಾರು ಘೋಷಣೆ ಮಾಡಿದ್ರು ಅಂದ್ರೆ ಇಂದಿರಾ ಗಾಂಧಿ ಅಂತ ಹೇಳ್ಬಿಡ್ತೀವಿ ಆದರೆ ವಸ್ತು ವಿಷಯ ಏನು ಅಂತಂದ್ರೆ ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋದು ಈಗ ಅದೇ ಪ್ರಶ್ನೆ ಹಾಕುತ್ತೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಗೆ ಸಹಿ ರಾಷ್ಟ್ರಪತಿ ಯಾರು ತುಂಬಾ ಜನ ಇಮಿನೇಟ್ ಈಕ್ವಲ್ ಆಗಲ್ಲ ಯಾರು ಅಂತ ಯಾಕಂತಂದ್ರೆ ನಾವಲ್ಲಿ ಮೇಲ್ನೋಟಕ್ಕೆ ಕಂಡಂತ ಸುದ್ದಿಯನ್ನು ಅಷ್ಟೇ ಹಿಂದೆ ಈ ರೀತಿಯಲ್ಲಿ ನೀವು ಸಹ ಇಲ್ಲಿ ಏನು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ತಗೋಬೇಕಾದ್ರೆ ಅದರ ಹಿನ್ನೆಲೆಯನ್ನ ಮತ್ತೆ ಒಂದಕ್ಕೊಂದು ಅಂಶಗಳನ್ನ ಆರ್ಥಿಕತೆ ರಾಜಕೀಯ ಆರ್ಥಿಕತೆ ಮತ್ತು ರಾಜಕೀಯ ಸಾಮಾಜಿಕ ಮತ್ತು ಆರ್ಥಿಕ ಈ ರೀತಿ ಒಂದಕ್ಕೊಂದು ಇಂಟರ್ ಮಾಡೋದಕ್ಕೆ ಪ್ರಯತ್ನ ಪಡಿ ಇದು ಬಹುತೇಕ ಎಲ್ಲಾ ಪರೀಕ್ಷೆಗಳಿಗೆ ನಿಮಗೆ ಅನುಕೂಲಕರವಾಗಬಹುದು ಅಂತ ನಾನು ಭಾವಿಸ್ತೇನೆ ಅದ್ರ ಜೊತೆಗೆ ಇನ್ನೂ ಒಂದೆರಡು ಪ್ರಿಕಾಷನ್ಸ್ ಅಥವಾ ಇನ್ನೂ ಒಂದೆರಡು ಸಲಹೆಗಳು ಅನ್ನೋದಕ್ಕಿಂತಲೂ ಐಡಿಯಲ್ ವೇ ಆಫ್ ಪ್ರಿಪೇರಿಂಗ್ ಏನು ಅಂತಂದ್ರೆ ಏನು ಓದಬೇಕು ಏನು ಓದಬಾರದು ಅನ್ನೋದನ್ನ ಸ್ಪಷ್ಟ ಮಾಡ್ಕೊಳ್ಳಿ ಆಮೇಲೆ ಇನ್ನೊಂದು ಕರೆಂಟ್ ಇವೆಂಟ್ಸ್ ಅಥವಾ ಪ್ರಚೋದಿತ ಘಟನೆಗಳನ್ನ ನೋಟ್ಸ್ ಮಾಡ್ಕೋಬೇಕಾದ್ರೆ ನೋಟ್ಸ್ ಮಾಡ್ಕೋಬೇಕಾದ್ರೆ ಗಜಿಬಿಜಿ ಮಾಡಬೇಡಿ ಗೊಂದಲ ಮಾಡ್ಕೋಬೇಡಿ ದಯವಿಟ್ಟು ಅದಕ್ಕೆಂತ ಒಂದು ನೋಟ್ಬುಕ್ ಇಡಿ ಅಥವಾ ಕೆಲವು ನೋಟ್ಬುಕ್ ಗಳನ್ನ ಇಡಿ ದಯವಿಟ್ಟು ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡಾ ಫ್ಯಾಷನ್ ಸಿನಿಮಾ ಈ ರೀತಿ ನೀವು ಹಳೆ ಪ್ರಶ್ನೆ ಪತ್ರಿಕೆಗಳು ತೆಗೆದು ನೋಡಿ ನಿಮ್ಗೆ ಯಾವ್ದೋ ಒಂದು ಪ್ರಕೋಷನ್ ಪೇಪರ್ ಅಲ್ಲಿ ಬಂದಿರುತ್ತೆ ಪಟ್ಟಿ ಒಂದು ಪಟ್ಟಿ ಎರಡು ಅಂತ ಇರುತ್ತೆ ಪಟ್ಟಿ ಒಂದರಲ್ಲಿ ನಾಲ್ಕು ಜನ ಮಹಿಳೆಯರ ಹೆಸರನ್ನು ಕೊಟ್ಟಿರ್ತಾರೆ ಪಟ್ಟಿ ಎರಡರಲ್ಲಿ ಮಿಸ್ ಇಂಡಿಯಾ ಮಿಸ್ ಯೂನಿವರ್ಸ್ ಮಿಸ್ ಏಷ್ಯಾ ಪೆಸಿಫಿಕ್ ಮಿಸ್ ವರ್ಲ್ಡ್ ಅಂತ ಕೊಟ್ಟಿರ್ತಾರೆ ಹುಂದಿಸಿ ಬರೇರಿ ಅಂತ ಕೊಟ್ಟಿರ್ತಾರೆ ಸೊ ಇಟ್ಸ್ ಅಶನ್ ರಿಲೇಟೆಡ್ ಟು ಫ್ಯಾಷನ್ ವರ್ಲ್ಡ್ ಇಟ್ಸ್ ಅಶನ್ ರಿಲೇಟೆಡ್ ಟು ಫ್ಯಾಶನ್ ವರ್ಲ್ಡ್ ಇಟ್ಸ್ ಕ್ಲಿಯರ್ ಹಿಂಗೆ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸಿದಾಗ ನಿಮಗೆ ಸಹಜವಾಗಿಯೇ ಒಂದಷ್ಟು ಅಂದಾಜು ಸಿಗುತ್ತೆ ಏನು ಅಂತಂದ್ರೆ ಎಲ್ಲಿ ಅದನ್ನ ನಾವು ತಗೊಳ್ತೀವಿ ಅಲ್ವಾ ಎಲ್ಲಿ ಅದನ್ನ ಗಮನಿಸ್ತೀವಿ ಅಂತಂದೇಳಿ ಹೌದಾ ಈ ರೀತಿ ನೀವನ್ನ ಇವನ್ನ ಗಮನಿಸಿ ನೋಟ್ಸ್ ಅನ್ನ ಮಾಡ್ಕೋಬಹುದು ಇನ್ನು ಹೆಚ್ಚಿನ ವಿವರಗಳನ್ನ ಮತ್ತೊಂದು ಅವಕಾಶದಲ್ಲಿ ಮಾತಾಡೋದಂತೆ ಈ ಒಂದು ನನ್ನ ಅನುಭವಗಳನ್ನ ಮತ್ತೆ ನನ್ನ ಅಭಿಪ್ರಾಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ನೀಡಿದಂತಹ ಜನಧ್ವನಿ ಸಮುದಾಯ ಬಾನುವಲಿ ಕೇಂದ್ರ ನೈಂಟಿ ಪಾಯಿಂಟ್ ಏಟ್ ಎಫ್ ಎಂ ನ ಎಲ್ಲಾ ಸಂಚಾಲಕರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಧನ್ಯವಾದಗಳು ಜ್ಞಾನ ಸಾಧನೆಗೆ ದಾರಿ ತೋರುವ ಮಾರ್ಗದರ್ಶನ ನೀಡುವ ಜ್ಞಾನವನ್ನ ವೃದ್ಧಿಗೊಳಿಸಲು ಸಹಕಾರಿಯಾಗುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಪ್ರಚಲಿತ ವಿದ್ಯಮಾನಗಳು ಪಠ್ಯ ಹಾಗೂ ಪಠ್ಯೇತರ ವಿಷಯಗಳ ಬಗ್ಗೆ ಮಾಹಿತಿ ನೀಡಿ ಮುಂದಿನ ಭವಿಷ್ಯಕ್ಕೆ ದಾರಿದೀಪವಾಗುವ ಕಾರ್ಯಕ್ರಮ ಸಾಮಾನ್ಯ ಜ್ಞಾನ ಸಾಮಾನ್ಯ ಜ್ಞಾನ ಜ್ಞಾನವನ್ನ ಸಮೃದ್ಧಿಗೊಳಿಸುವ ಕಾರ್ಯಕ್ರಮ